ತೂಕಿ ಬಿಡಯ್ಯ, ಏಟಿ ಬಿಡಯ್ಯ. ಭಗವತಿ ಶರಣಂ, ದೇವಿ ಶರಣಂ, ಅಯ್ಯಪ್ಪ ಶರಣಂ. ಸ್ವಾಮಿ.
Hi friends, welcome back to my YouTube channel. Friends, ಇವತ್ತು ಧನುರ್ಮಾಸದ ನಾಲ್ಕನೇ ದಿನದ ಪೂಜೆ ಆಯಿತು. ಹಾಗೆ ಇವತ್ತು ನಮ್ಮ ಮನೆಯವರು ಶಬರಿಮಲೆಗೆ ಹೋಗಿದ್ರಲ್ಲ, ಅವರು ಬಂದಿದ್ದಾಯಿತು. ಈಗ ಶಬರಿಮಲೆಯಿಂದ ಬಂದ ಮೇಲೆ ಪ್ರಸಾದ ತಂದಿರ್ತಾರಲ್ಲ, ಅದು ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ಹಂಚಬೇಕು. ಹಾಗಾಗಿ ಬೆಳಗ್ಗೆನೇ ಎಲ್ಲ ಪೂಜೆ ಆಗಿದೆ. ಮೊದಲು ಅಶ್ವತ್ಥ ಕಟ್ಟೆಗೆ ಹೋಗಿ ಅಲ್ಲಿ ಒಂಬತ್ತು ಪ್ರದಕ್ಷಿಣೆ ಮಾಡಿ, ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದು ಪ್ರಸಾದ ಮಾಡಿ ಎಲ್ಲರಿಗೂ ಹಂಚಿದ್ದು. ಪ್ರಸಾದ ಅಂದರೆ ನಾ ಶಬರಿಮಲೆಗೆ ಹೋಗಿರ್ತಾರಲ್ಲ, ಅದರಲ್ಲಿ ಇಡುಮುಡಿಯಲ್ಲಿ ಅಕ್ಕಿ ಕೊಟ್ಟಿರ್ತಾರೆ, ಹಾಗೆ ತುಪ್ಪದ ಕಾಯಿ ಕೊಟ್ಟಿರ್ತಾರಲ್ಲ, ತುಪ್ಪದ ಕಾಯಲ್ಲಿರುವಂಥ ತುಪ್ಪನೂ ತಗೊಂಡು ಬಂದಿರ್ತಾರೆ. ಅದನ್ನು ನಾವು ಪೊಂಗಲ್ ಮಾಡಿಬಿಟ್ಟು ಎಲ್ಲರಿಗೂ ಹಂಚಬೇಕು. ಹಾಗೆ ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ಪ್ರಸಾದ ತಂದಿರ್ತಾರಲ್ಲ, ಅದನ್ನು ಅಷ್ಟೇ ಎಲ್ಲರಿಗೂ ಕೊಡಬೇಕು. ಫ್ರೆಂಡ್ಸ್, ಈಗ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ಬೆಳಗ್ಗೆನೇ ತುಂಬಾ ಚಳಿ ಇದೆ, ಎಷ್ಟೊಂದು ಮಂಜಿದೆ ಅಂತ ನೋಡಿ, ಸಖತ್ ಚಳಿ ಆಗ್ತಾಯಿತ್ತು. ಈ ವಿಡಿಯೋ ಸಿಕ್ಸ್ ಓ ಕ್ಲಾಕ್ ಹಂಗೆ ತೆಗ್ದಿರೋದು, ಸಿಕ್ಸ್ ಸಿಕ್ಸ್ ತರ್ಟಿಯಲ್ಲೇನೋ ತೆಗ್ದಿರೋದು. ಹಾಗೆ ಇವತ್ತು ದೇವಸ್ಥಾನದಲ್ಲಿ ಪೊಂಗಲ್ ಪ್ರಸಾದ ಕೊಟ್ಟಿದ್ದಾರೆ, ಸ್ವೀಟ್ ಪೊಂಗಲ್ಲು. ಹಾಗೆ ನಾನು ಕೂಡ ಪೊಂಗಲ್ ಮಾಡಿದ್ದೀನಿ, ಸ್ವೀಟ್ ಪೊಂಗಲ್ಲು. ಯಾಕಂದರೆ ಪ್ರಸಾದ ಕೊಡಬೇಕಲ್ಲ ಎಲ್ಲರಿಗೂ, ಅದಕ್ಕೆ ಸ್ವೀಟ್ ಪೊಂಗಲ್ ಮಾಡಿದ್ದೀನಿ. ಹಾಗೆ ಈ ಕಡೆ ಖಾರ ಪೊಂಗಲ್ ಕೂಡ ಮಾಡಿದ್ದೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬೇಕಲ್ವ, ಅದಕ್ಕೆ ನಾನು ಒಂದೇ ಸರಿ ಸ್ವೀಟ್ ಪೊಂಗಲ್ ಹೇಗೂ ಮಾಡ್ತಾಯಿದ್ದೀನಿ, ಹಾಗೆ ಖಾರ ಪೊಂಗಲ್ ಕೂಡ ಮಾಡಿದ್ರೆ ಬೆಳಗ್ಗೆ ಟಿಫನ್ಗಾಗುತ್ತೆ ಅಂತೇಳಿ ಎರಡು ಮಾಡ್ತಾಯಿದ್ದೀನಿ. ಈಗ ಪೊಂಗಲೆಲ್ಲ ಆದಮೇಲೆ ದೇವ್ರ ಹತ್ರ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ಆಮೇಲೆ ಪ್ರಸಾದ ಹಂಚ್ತೀನಿ. ಹಾಗೆ ಇವತ್ತು ಈ ಒಂದು ಬ್ಲೌಸು ಕಂಪ್ಲೀಟ್ ಆಯಿತು. ಇದು ತುಂಬ ಸಿಂಪಲ್ ಡಿಸೈನು, ತುಂಬಾ ಚೆನ್ನಾಗಿದೆ.
ಹಾಗೆ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಶಾಪಿಗೆ ಬಂದಿದ್ದೀನಿ. ಸ್ವಲ್ಪ ಸ್ಟಿಚ್ ಮಾಡೋದಿದೆಯಲ್ವ, ಅದಕ್ಕೆ ಬೆಳಗ್ಗೆ ಎಲ್ಲ ಕೆಲಸ ಆದಮೇಲೆ ಇನ್ನೇನು ಕೆಲಸ ಇರುತ್ತಲ್ವ ಮನೆಯಲ್ಲಿ, ಅದಕ್ಕೆ ಬೇಗ ಬಂದಿದ್ದೀನಿ. ಇವತ್ತು ಸ್ಟಿಚಿಂಗ್ ಮಾಡೋದಿದ್ದೇ ಇರುತ್ತಲ್ವ ಯಾವಾಗೂ, ಅದಕ್ಕೆ ಇವತ್ತು ಸ್ಟಿಚ್ ಮಾಡ್ತಾಯಿದ್ದೀನಿ.
Hi friends, welcome back to my channel. Friends, ನಾನಿವತ್ತು ಒಂದು ಲೆಹೆಂಗಾ ಸ್ಟಿಚ್ ಮಾಡಿದ್ದೀನಿ. ಅದು ಹೇಗಿದೆ ಅಂತ ನೋಡಿ. ಇದು ಓಲ್ಡ್ ಸ್ಯಾರಿಗೇ ನಾನು ಎಂಬ್ರಾಯ್ಡರಿ ಮಾಡಿ ಹೊಸ ಲುಕ್ ಕೊಟ್ಟಿದ್ದೀನಿ ನೋಡಿ. ಈ ಥರ ಬರುತ್ತೆ. ಬೋಟ್ ನೆಕ್ ಇಕ್ಕಿ ಫ್ರಂಟು ಬೋಟ್ ನೆಕ್ ಬರುತ್ತೆ, ಬ್ಯಾಕು ಬೋಟ್ ನೆಕ್ ಬರುತ್ತೆ. ಬ್ಯಾಕ್ ಬಂದು ನಾನು ಜಿಪ್ ಕೂಡ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಬ್ಯಾಕಲ್ಲಿ ಜಿಪ್ಪು ಕೂಡ ಇಟ್ಟಿದ್ದೀನಿ. ಹಾಗೆ ಸ್ಲೀವ್ಗೆ ಸ್ಲೀವ್ಲೆಸ್ ಮಾತ್ರನೇ ಇಟ್ಟಿದ್ದೀನಿ. ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ತುಂಬ ಸೂಪರಾಗಿ ಕಾಣಿಸ್ತಾ ಇದೆ ಬ್ಲೌಸು. ಇದ್ರದ್ದು ಲಂಗ ಕೂಡ ತೋರಿಸ್ತೀನಿ ನೋಡಿ. ಇದು ಲಂಗ ಈ ಥರ ಬರುತ್ತೆ, ಕೆಳಗಡೆ ಈ ಥರ ಬಾರ್ಡ್ರ್ ಇದೆ. ಹಾಗೆ ಇದಕ್ಕೆ ಇದು ಕುಚ್ಚು ನೋಡಿ, ಈ ಥರ ಕುಚ್ಚು ಮಾಡಿ ಇದಕ್ಕೆ ಲೇಸ್ ಹಾಕಿದ್ದೀನಿ. ತುಂಬ ಸೂಪರಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಲೇಸ್ ಕೊಟ್ಟಿದ್ದೀನಿ. ಇದು ಓಲ್ಡ್ ಸ್ಯಾರಿ ಆದ್ರೂ ಇದು ಹಾಕೊಂಡ್ಮೇಲೆ ತುಂಬಾ ಒಳ್ಳೆ ಲುಕ್ ಕೊಡುತ್ತೆ ಫ್ರೆಂಡ್ಸ್. ಈ ಥರ ಓಲ್ಡ್ ಸ್ಯಾರಿಯಲ್ಲೇ ನಾವು ನ್ಯೂ ಲುಕ್ ಕೊಡ್ಬೋದು. ಸ್ಟೋನ್ಸ್ ಎಲ್ಲ ಹಾಕಬೇಕು. ಸ್ಟೋನ್ಸ್ ಹಾಕಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ಹಾಗೆ ನೋಡೋದಕ್ಕಿಂತ ವೇರ್ ಮಾಡಿದಾಗ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.
ಹಾಗೆ ಇನ್ನೂ ಒಂದು ಬ್ಲೌಸು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಒಂದು ಲೆಹೆಂಗಾ ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ. ಈಗ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಈಗ ಕಟ್ಟಿಂಗ್ ಮಾಡಿಟ್ಬಿಟ್ಟು ಮತ್ತು ಟ್ವೆಲ್ ಓ ಕ್ಲಾಕ್ ಹಂಗೆ ಬಂದರೆ ಟೈಲರಿಂಗ್ ಕ್ಲಾಸ್ಗೆ ಬಂದಿರ್ತಾರಲ್ಲ, ಅವ್ರಿಗೂ ಕೂಡ ಹೇಳ್ಕೊಂಡು ನಾನು ಕೂಡ ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಬೋದು ಅಂತೇಳಿ ಈಗ ಒಂದು ಬ್ಲೌಸ್ನ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಒಂದಷ್ಟು ಬ್ಲೌಸ್ನ ಕಟ್ಟಿಂಗ್ ಮಾಡಿ ಇಟ್ಕೊಬಿಟ್ರೆ ನಾವು ಬೇಗ ಬೇಗ ಸ್ಟಿಚಿಂಗ್ ಮಾಡ್ಬೋದು. ಒಂದು ಸರಿ ಒಂದು ಮೂರು ನಾಲ್ಕು ಬ್ಲೌಸ್ನ ಕಟ್ಟಿಂಗ್ ಮಾಡಿಟ್ಕೊಬಿಟ್ರೆ ಮತ್ತೆ ಒಂದು ಸರಿ ಕೂತ್ಕೊಂಡು ಸ್ಟಿಚಿಂಗ್ ಮಾಡ್ಬೋದು. ಕಟ್ಟಿಂಗ್ ಮಾಡಿಟ್ಬಿಟ್ಟಿದ್ರೆ ಬೇಗ ಬೇಗ ಸ್ಟಿಚಿಂಗ್ ಮಾಡ್ಬೋದು.
ಈಗ ಈ ಬ್ಲೌಸ್ ಕಟ್ಟಿಂಗ್ ಆಯಿತು. ಮತ್ತು ಟ್ವೆಲ್ ಓ ಕ್ಲಾಕ್ ಹಂಗೆ ಬಂದು ಸ್ಟಿಚಿಂಗ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ.